ಇಲ್ಲಿ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿ ಬೇಸರ ಸುದ್ದಿಗಳು ಬರ್ತಾನೆ ಇರುತ್ತೆ. ಅದರಲ್ಲಿ ಮತ್ತೊಂದು ಈಗ ಸುದ್ದಿ ಏನಪ್ಪ ಅಂತಂದರೆ, ಕನ್ನಡ ಚಿತ್ರರಂಗದಲ್ಲಿ ಖ್ಯಾತ ನಾಯಕಿಯಾಗಿ ಅಭಿನಯಿಸಿದಂಥ ಅತಿ ದೊಡ್ಡ ನಟಿ ಇದೀಗ ಇನ್ನಿಲ್ಲ ಅಂತ ಹೇಳೋದು. ಹೌದು, ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನನ್ನ ಚಾನಲ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಒಂದು ಈ ಕಡೆ ಸಂಭವಿಸಿದ್ರೆ ಕಣ್ಮರೆ ಆಗ್ತಿರೋಂಥ ನಟ ನಟಿಯರು ಮತ್ತಷ್ಟು. ಇದೇ ಸಾಲಿನಲ್ಲಿ ಈಗ ಮಾರಿಕಂಡು ಓರಿಮೆಗೆ ಖ್ಯಾತ ನಾಯಕಿ ನಟಿ ಅಂತ ಅರ್ಚನಾ ಅವರು ಚಿತ್ರರಂಗ ದೂರ ಉಳಿದು ಇಪ್ಪತ್ತೆಂಟು ವರ್ಷಗಳು ಕಳೆದು ಹೋಯಿತು. ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವುದೇ ಮಾಹಿತಿಗಳು ಸದ್ಯಕ್ಕೆ ಸಿಗ್ತಿಲ್ಲ. ಆದರೆ ಇರುವಂಥ ಮಾಹಿತಿ ಪ್ರಕಾರ ಸದ್ಯ ಅವರು ಲಂಡನಲ್ಲಿ ವಾಸವಾಗಿದ್ದಾರೆ ಪತಿ ಜೊತೆ ಅಂತ ಹೇಳೋದು. ಪತಿಯು ಕೂಡ ಅತಿ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಕೂಡ ಹೇಳಲಾಗುತ್ತೆ. ಉತ್ತುಂಗದಲ್ಲಿದ್ದಂಥ ಬಹಳ ಬೇಡಿಕೆ ಇದ್ದ ಸಂದರ್ಭದಲ್ಲಿ ಚಿತ್ರರಂಗ ತೊರೆದು ಹೋಗ್ತಾರೆ. ಹೌದು, ಕುಟುಂಬ ತೋರಿಸಿದಂಥ ಹುಡುಗನನ್ನು ಮದುವೆಯಾಗಿ ಸೆಟಲ್ ಕೂಡ ಆಗಿದ್ದಾರೆ. ಸದ್ಯ ಈಗ ಎರಡು ಮಕ್ಕಳ ತಾಯಿಗಿರೋ ಅರ್ಚನಾ ಅವರು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಅವರು ಆಕ್ಟಿವ್ ಇಲ್ಲ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಬಹಳಷ್ಟು ಫೇಮಸ್ ಆಗಿ ನಟನೆ ಮಾಡಿ ಹೆಸರು ಮಾಡ್ತಿದ್ದಂಥ ತುಂಡುಡುಗೆ ಸ ಹಾಕಲೇಬೇಕು ಅಂತ ನಿರ್ಮಾಪಕರು ಮತ್ತು ನಿರ್ದೇಶಕರ ಒತ್ತಾಯದ ಮೇರೆಗೆ ಆ ಥರ ಹಾಕೋದಾದರೆ ನಾನು ಸಿನಿಮಾಗಳೇ ಮಾಡೋದಿಲ್ಲ ಅಂತ ಹೇಳಿ ದೂರ ಉಳಿತಾರೆ. ಹಾಗಾಗಿ ಇವರು ಕಡಿಮೆ ಮಾಡೋದೇನೋ ಆಫರ್ಗಳು ನಾನೇ ಸಿನಿಮಾ ರಂಗ ಬಿಟ್ಟು ಹೋಗಬೇಕು ಅಂತ ತೀರ್ಮಾನ ಮಾಡಿದಂಥ ಅರ್ಚನಾ ಅವರು ಸಿನಿಮಾ ರಂಗ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ.